ನಮಗೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳು ಕಳೆದರೂ ಸಹ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ನಮ್ಮ ಕೋಲಾರ ಜಿಲ್ಲೆ ಅತಿ ಹೆಚ್ಚು ದಲಿತ ಜನಸಂಖ್ಯೆ ಇರುವಂತಹ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಿ ದಲಿತ ಜನಸಂಖ್ಯೆ ಇರುವಂತಹ ಕೋಲಾರ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿ ನಡೆಸ್ತಿರುವಂತ ಅಧಿಕಾರ ನಡೆಸುತ್ತಿರುವಂತಹ ಸರ್ಕಾರಗಳು ದಲಿತರನ್ನ ಯಾವ ಮಟ್ಟಕ್ಕೆ ಇಳಿದು ಇಟ್ಟಿದ್ದಾರೆ ದಲಿತರಿಗೆ ಬರೀ ಓಟ್ ಹಾಕೋ ಪವರ್ ಮಾತ್ರನಾ ದಲಿತರಿಗೆ ಓಟ್ ಓಟ್ ಬ್ಯಾಂಕ್ ಬಡಿಸಿಕೊಂಡು ಅಧಿಕಾರ ಚಲಾಯಿಸುವಂತ ಸರ್ಕಾರಗಳು ಒಬ್ಬ ದಲಿತರು ಶೇಕಡ ನೂರಕ್ಕೆ ನೂರರಷ್ಟು ಜನಸಂಖ್ಯೆ ಇರುವಂತಹ ದಲಿತರು ಇರುವಂತ ಮುದುಗೆರೆ ಮುದುಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಮುದುಗೆರೆ ಗ್ರಾಮ ಪಂಚಾಯಿತಿ ಮುದುಗೆರೆ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದೇ ಮಾಡದೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಮುದುಗೆರೆಯಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಮಾಡದೆ ಒಂದು ಸಣ್ಣ ಹಳ್ಳಿ ಮಜರ ಗಡ್ಡೂರಲ್ಲಿ ಗ್ರಾಮ ಗ್ರಾಮ ಪಂಚಾಯಿತಿಯನ್ನು ಮಾಡಿ ಇಡೀ ಒಂದು ದೇಶದಲ್ಲೇ ಇಡೀ ರಾಜ್ಯದಲ್ಲೇ ಎಷ್ಟು ಮೋಸ ಆಗಿದೆ ಅಂದ್ರೆ ಮಜರ ಗಡ್ಡೂರಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಮಾಡಿ ಶೋಷಣೆ ದಲಿತರನ್ನ ಶೋಷಣೆ ಶೋಷಣೆಗೆ ನೋಡುವಂತ ಕೆಲಸವನ್ನ ಇಡೀ ಒಂದು ತಾಲೂಕು ಆಡಳಿತ ಒಂಬೈನೂರ ತೊಂಬತ್ ಮೂರಲ್ಲಿ ಮಾಡಿದೆ ದಲಿತರು ಹೆಚ್ಚಿಗಿದ್ದಾರೆ ಅಂದ್ಬಿಟ್ಟು ಮಜರ ಗಡ್ಡೂರಲ್ಲಿ ಕಾರ್ಯಾಲಯ ಮಾಡಿದ್ದಾರೆ ಅಂದ್ರೆ ಎಷ್ಟೊಂದು ಸಮಾಜ ಎಲ್ಲಿಗೆ ಕೊಂಡೋಗಿದೆ ಅಂತ ನಾವು ಯೋಚನೆ ಮಾಡಬೇಕಾಗಿದೆ ಈ ಒಂದು ಈ ಒಂದು ಅನ್ಯಾಯದ ಮಾನ್ಯ ದಲಿತ ಸಂಘರ್ಷ ಸಮಿತಿ ನಮ್ಮ ಮೆಕ್ಯಾನಿಕ್ ಅವರು ಸಂಯೋಜಕರು ರಾಜ್ಯ ಸಂಯೋಜಕರು ಈ ಒಂದು ಸಂಯೋಜಕರು ಅತಿ ಒಂದು ಉತ್ತಮವಾದಂತ ಹೋರಾಟವನ್ನ ಮಾಡ್ತಿದ್ದಾರೆ ಇಡೀ ರಾಜ್ಯದ ಕೋಲಾರ ಜಿಲ್ಲೆಯ ಜನತೆ ಎಲ್ಲ ರಾಜ್ಯದ ಜನತೆ ನೋಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳ ಈ ಒಂದು ಇದನ್ನ ತಗೊಂಡು ಹೋಗ್ತಾ ಇದ್ದೀನಿ ನಾಳೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವಿಚಾರವನ್ನ ಮುಟ್ಟಿಸುವಂತ ಕೆಲಸ ಮಾಡ್ತೀನಿ ಯಾಕೆಂದ್ರೆ ಎಲ್ಲಿ ಗ್ರಾಮ ಪಂಚಾಯಿತಿ ಇರ್ಬೇಕಾಯ್ತು ಮುದುಗೆರೆ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯಾಲಯ ಬಿಟ್ಟು ಸಣ್ಣ ಹಳ್ಳಿ ಮಜರ ಗಡ್ಡೂರಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಮಾಡ್ತಾರಂದ್ರೆ ಎಲ್ಲಿ ನಮ್ಮ ಜಿಲ್ಲಾಡಳಿತ ತಾಲೂಕು ಆಡಳಿತ ಎಲ್ಲಿಗೆ ಹೋಗಿದೆ ದಲಿತರು ಇರಲೇಬಾರ್ದ ಎಲ್ಲಿ ದಲಿತರು ಜಾಸ್ತಿ ಇದಾರೆ ಅಂತ ಆ ಗ್ರಾಮ ಪಂಚಾಯಿತಿಯ ಆ ಒಂದು ಆ ಕಾರ್ಯಾಲಯವನ್ನೇ ಆ ಬೇರೆ ಸಣ್ಣ ಗ್ರಾಮ ಮಜರ ಗ್ರಾಮಕ್ಕೆ ಸ್ಥಳಾಂತರ ಮಾಡ್ತಾರಂದ್ರೆ ನಿಜವಾದ ಶೋಷಣೆ ದಬ್ಬಾಳಿಕೆ ದೌರ್ಜನ್ಯ ಗ್ರಾಮಗಳಲ್ಲಿ ಇನ್ನೂ ಎಪ್ಪತ್ತೇಳು ವರ್ಷ ನಮ್ಗೆ ಸ್ವಾತಂತ್ರ್ಯ ಬಂದ್ರೂ ಸಹ ಇನ್ನೂ ಸಹ ನಮ್ಗೆ ಅನ್ಯಾಯದ ಪ್ರತಿದಿನ ಅನ್ಯಾಯ ದೌರ್ಜನ್ಯ ದಬ್ಬಾಳಿಕೆಗಳು ನಡೀತಾ ಇರೋದು ತುಂಬಾ ಶೋಷಣೀಯ ಈ ಒಂದು ವಿಚಾರದ ಬಗ್ಗೆ ನಾಳೆ ನಾನು ಮುಖ್ಯಮಂತ್ರಿಗಳಿಗೆ ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸದ್ಯ ಸಚಿವರಾದಂತಹ ಪ್ರಿಯಾಂಕಾ ಖರ್ಗೆ ಅವರಿಗೆ ಈ ಒಂದು ಮೆಮೊರಿ ನಮ್ಮನ್ನು ಕೊಡ್ತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೊತ್ತಿರೋದಿಲ್ಲ ಅವರು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ ಅವರಲ್ಲಿ ಇಚ್ಛಾಶಕ್ತಿ ಇದೆ ಸಾಮಾಜಿಕ ನ್ಯಾಯ ದಲಿತರಿಗೆ ಅನ್ಯಾಯ ಆದ್ರೆ ಅವ್ರ ಬಗ್ಗೆ ಕಳಕಳಿ ಇರುವಂತಹ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾರ್ಗೆ ಈ ಒಂದು ವಿಷಯ ವಿಚಾರವನ್ನ ಗಮನಕ್ಕೆ ತರುವಂತ ಪ್ರಯತ್ನವನ್ನ ನಾನು ನಾಳೆ ಖಂಡಿತ ಮಾಡ್ತೇನೆ ವಿಧಾನಸಭಾ ಅಧಿವೇಶನ ನಡೀತಾ ಇದೆ ಶುಕ್ರವಾರವರೆಗೂ ನಾನು ಮುಖ್ಯಮಂತ್ರಿಗಳಿಗೆ ನಾಳೆ ಖಂಡಿತ ತಲುಪ್ಸ ತಲುಪಿಸ್ತೀನಿ ಯಾಕೆ ಮಾಡ್ತಾ ಇಲ್ಲ ಯಾಕೆ ದಲಿತರು ಈ ಬ ಈ ದೇಶದ ಮೂಲ ನಿವಾಸಿಗಳು ನಾವು ನಾವು ಯಾವುದೇ ಬೇರೆ ಮಧ್ಯ ಪ್ರಾಚ್ಯದಿಂದ ಬಂದಿರುವಂತ ಆರ್ಯರಲ್ಲ ಈ ದೇಶದ ಮೂಲ ನಿವಾಸಿಗಳು ಈ ದೇಶನ ಇದು ಮಾಡಿದವ್ರು ನಾವು ನಮ್ಮ ನಮ್ಮ ಸಮುದಾಯ ಹೆಚ್ಚಿದೆ ಅಂದ್ಬಿಟ್ಟು ಆ ಒಂದು ಗ್ರಾಮ ಪಂಚಾಯತಿ ಕಾರ್ಯಾಲಯವನ್ನು ಬೇರೆ ಗ್ರಾಮಕ್ಕೆ ಶಿಫ್ಟ್ ಅದೇ ಸ್ಥಳಾಂತರ ಮಾಡಿರೋದು ಇದೊಂದು ತುಂಬಾ ಖಂಡನೀಯವಾದ ಕೆಲಸ ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಪರಿಶೀಲನೆ ಮಾಡ್ತೀನಿ ಒಂದು ತಮ್ಮ ಸಮಯ ಕೇಳಿದ್ದಾರೆ ಸಂತೋಷ ಅವರು ಇನ್ನು ಎರಡು ಮೂರು ದಿವಸದಲ್ಲಿ ಮಾಡಿದ್ರೆ ಸಂತೋಷ ಇಲ್ಲ ಅಂದ್ರೆ ಇದೇ ಒಂದು ಇದನ್ನು ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟದ ದೊಡ್ಡ ಹೋರಾಟ ಆಗುತ್ತೆ ಈ ಒಂದು ಮುದಿಗೆರೆ ಗ್ರಾಮ ಪಂಚಾಯತಿ ಏನು ಕಟ್ಟಡ ಸ್ಥಳಾಂತರ ಮಾಡದೆ ಇದ್ರೆ ಮುದಿಗೆರೆ ಗ್ರಾಮದಲ್ಲಿ ಮಾಡಲೇಬೇಕು ಅದು ಕಾನೂನು ಚೌಕಟ್ಟಿನಲ್ಲಿ ಮಾಡುವಂತ ಕೆಲಸ ಅದನ್ನು ಖಂಡಿತ ಮಾಡ ಅದು ದೊಡ್ಡ ತಪ್ಪು ಅದು ಮುದಿಗೆರೆಯಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣ ಆಗಲೇಬೇಕು ಅಲ್ಲೇ ಅಲ್ಲೇ ಅಧಿಕಾರ ಚಲಾಯಿಸಬೇಕು ಮುದಿಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಆಡಳಿತ ನಡೆಸಲೇಬೇಕು ಇಲ್ಲದೆ ಹೋದ್ರೆ ಇದು ಜಿಲ್ಲಾ ಮಟ್ಟದಲ್ಲಿ ದಲಿತರು ಸುಮ್ಮನೆ ಇಲ್ಲ ಅವರಿಗೆ ತಿರುಗಿ ಬಿದ್ರೆ ಇಡೀ ರಾಜ್ಯನೇ ಇಲ್ಲ ದೇಶನೇ ನೋಡ್ಬೇಕಾಗುತ್ತೆ ಆ ಒಂದು ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕಾಗುತ್ತೆ ಅಂತ ಮೊನ್ನೆ ತಾಲೂಕು ಆಡಳಿತಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ತಾಲೂಕು ಏನು ಮುಳುಬಾಗ ತಾಲೂಕು ಆಡಳಿತ ಮೊದಲು ಈ ಕ್ರಮ ತಗೋಬೇಕು ಎಂ ಇರುವಂತ ಗ್ರಾಮ ಪಂಚಾಯಿತಿಯನ್ನ ಅತಿ ಶೀಘ್ರದಲ್ಲೇ ಇನ್ ಒಂದು ವಾರದ ಒಳಗಡೆನೆ ಅದನ್ನ ಅದು ಡಿ ಸಿ ಹೇಳಿದ್ರೆ ಎರಡು ಮೂರು ದಿನದಲ್ಲಿ ಅದನ್ನು ಸ್ಥಳಾಂತರ ಮಾಡಲೇಬೇಕು ಮುದಿಗೆರೆಯಲ್ಲಿ ಮುದಿಗೆರೆಯಲ್ಲಿ ಅತಿ ಏಳ್ನೂರು ಏಳ್ನೂರು ಮತಗಳಿರುವಂತ ದೊಡ್ಡ ಹಳ್ಳಿಗೆ ಅನ್ಯಾಯ ಮಾಡಿ ಕಳೆದ ಇಪ್ಪತ್ತು ತೊಂಬತ್ ಮೂರ ಅಂದ್ರೆ ಇಪ್ಪತ್ತೆರಡು ವರ್ಷಗಳಿಂದ ಅನ್ಯಾಯ ಮಾಡಿದೆ ಮೂವತ್ ಮೂರು ಸಾರಿ ಮೂವತ್ ಮೂರು ವರ್ಷಗಳಿಂದ ನಮ್ಮ ದಲಿತರಿಗೆ ಅನ್ಯಾಯ ಮಾಡ್ತಿದೆ ಅಂತ ಇನ್ನೆಲ್ಲ ಇನ್ ಯಾವ ರೀತಿಯಲ್ಲಿ ಇದೊಂದು ತಾಲೂಕು ಆಡಳಿತ ನಡೆಸ್ತಿದೆ ಅಂತ ತುಂಬಾನೇ ಶೋಷಣೀಯವಾಗಿದೆ ಇದನ್ನ ನಾನು ರಾಜ್ಯ ಮಟ್ಟದಲ್ಲಿ ಖಂಡಿತ ಈಗ ರಾಜ್ಯವನ್ನು ಆಡಳಿತ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಖಂಡಿತ ನಾನು ತಲುಪಿಸ್ತೀನಿ ಅವ್ರ ಗಮನಕ್ಕೆ ಖಂಡಿತ ಹೋಗ್ಲೇಬೇಕು ಧನ್ಯವಾದಗಳು ಪ್ರಸನ್ನ ಕುಮಾರ್ ಸಿದ್ದರಾಮಯ್ಯ ಅಭಿಮಾನಿಗಳ ಸೌಹಾರ್ದ ವೇದಿಕೆ ಕರ್ನಾಟಕ ರಾಜ್ಯ ಸಂತ ಸಂತೋಷ ಜೈ ಬಿ ಬಂಧುಗಳಿಗೆ ಇದೇ ರೀತಿ ನೋಡಿ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಇದು ಮೊನ್ನೆ ನಾನು ಯೂಟ್ಯೂಬ್ ಅಲ್ಲಿ ನೋಡ್ದೆ ಶಾಸಕರು ಬಂದು ನಾನು ಮಾಡ್ತೀನಿ ಅಂತಿದ್ರು ಮತ್ತೆ ಡಿ ಸಿ ಅಂತ ಮೋಸ್ಟ್ಲಿ ಇದು ಆಗುತ್ತೆ ಅಂತ ಸಮಯ ಕೊಟ್ಟಿದಂತೆ ಬರೀ ಒಂದು ದಿನಗಳನ್ನ ಕಳೆದ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಇದನ್ನ ಹೇಗಾಗ್ತಿದೆ ನಮ್ಮ ಶಕ್ತಿನ ಕುಂದುವಂತ ಕೆಲಸ ಇದು ಇದನ್ನ ಇಡೀ ಇಡೀ ಒಂದು ಇಡೀ ಕಣ್ ತುಂಬಾ ಕಣ್ಣಿರಿಸುವ ತಂತ್ರವನ್ನ ಯಾರು ಮಾಡಲೇಬಾರ್ದು ಖಂಡಿತ ಇದೊಂದು ಈ ಎರಡ್ ಮೂರು ದಿನದಲ್ಲಿ ಮಾಡ್ಲೇಬೇಕು ಸ್ಥಳಾಂತರ ಮಾಡ್ಲೇಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ ಸಂತೋಷ